ನನ್ನಂತ ಕಂದನ್ ಪರಿಸ್ಥಿತಿ ಯಾವ ಮಕ್ಳಿಗೂ ಬೇಡ ಸರ್. ನನ್ನಂತ ಕಂದನ್ ಪರಿಸ್ಥಿತಿ ನಾನು ಕಳ್ಕೊಂಡ್ ನನ್ ಕಂದನ್ನ ನಮ್ಮ ಮನೆಗೆ ಗಂಡ್ ಮಗಳಾಗಿದ್ಲು ಸರ್. ನನ್ನ ಕೇರ್ ತಂಬ್ತಿದ್ಲು ಎಲ್ಲ ಅಮ್ಮ. ಮೂವರು ಹೆಣ್ಮಕ್ಳು ನಾವು ತಕನ ಕಾದೆ ಅಲ್ಲೇ. ನನ್ ಕಂದ ಬರ್ಲಿಲ್ಲ, ನಾನ್ ಗೊತ್ತು ಬರ್ಲಿಲ್ಲ ಅಂತ ಹೇಳಿ ಮಿಸ್ ಕಂಪ್ಲೇಂಟ್ ಕೊಟ್ಟೆ. ಈ ಮಗಳು ಸ್ಟೇಷನ್ಗೆ ಹೋಗಿ ನನ್ ಕಂದ ಇಲ್ಲ ಅಂತ. ನನ್ ಮಗಳು ಎಂದೆಂದು ಫೋನ್ ಸ್ವಿಚ್ ಆಫ್ ಆಗಿರ್ಲಿಲ್ಲ ಅಂತ ಬಂದ್ರೆ ಯಾರೋ ಕೊಲೆ ಮಾಡಿ ಹಾಕ್ಬಿಟ್ಟಿದಾರಲ್ಲ ಸರ್ ನನ್ ಕಂದನ್ನ. ಏನ್ ಮಾಡ್ಲಿ ಸರ್, ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ನನ್ನಂತ ಮಗಳ ಪರಿಸ್ಥಿತಿ ಇರೋ ಹೆಣ್ಮಕ್ಳಿಗೆ ಯಾವ ಹೆಣ್ಮಕ್ಳಿಗೂ ಬೇಡ ಸರ್. ಅವನು ಯಾರೋ ಏನೋ ಗೊತ್ತಿಲ್ಲ, ನನ್ ಕಂದನ ಕೊಲೆ ಮಾಡಿದಾರೆ. ನನಗೆ ನ್ಯಾಯ ದೊರಕಿಸ್ಕೊಡ್ಲೇಬೇಕು ಸರ್. ನೀವು ನ- ಗಲ್ಲಿ ಶಿಕ್ಷೆ ಆಗ್ಲೇಬೇಕು ಸರ್ ಅವನಿಗೆ. ನಮ್ಮ ಎದುರಿಗೆ ಆಗ್ಬೇಕು ಸರ್. ಏನ್ ಮಾತಾಡೋಣ ಮೇಡಮ್?
ಬಿಡಿ ಸಾಕು.
ಮಾತಾಡ್ಬಿಡಿ ಮೇಡಮ್ ಅವರೇ, ನಾವೇನ್ ಮಾತಾಡ್ತೀವಿ, ನಮ್ ಕೈಲಿ ಮಾತಾಡಕ್ಕಾಗಲ್ಲ.
ಹಲೋ, ನಾವು ಅವರ ಪರಿಸ್ಥಿತಿನ ನೋಡಕ್ಕಾಗಲ್ಲ, ನಮ್ಮ ಕಣ್ಣಿಗೆನೆ ನೀರ್ ಬರುತ್ತೆ. ಅವ್ರಿಗೆ ಎಷ್ಟು ಎತ್ತು ಒತ್ತಿದವ್ರಿಗೆ ಎಷ್ಟು ನೋವಾಗಿರ್ಬೋದು ನೋಡಿ. ನೀವು ಎಲ್ಲಾರು ಜನತೆ ನೋಡ್ತಾ ಇದ್ದೀರಾ, ನೀವು ಎಲ್ಲರನ್ನೂ ಭಾಗಿಯಾಗಿ ಆ ತರ ಶಿಕ್ಷೆ ಕೊಡಿಸ್ಬೇಕು ಅವನಿಗೆ. ಈಗ ಅವನು ಹೆಂಗೆ ಪೆಟ್ರೋಲ್ ಒಯ್ದು ಬೆಂಕಿ ಇಟ್ನ ಆ ತರನೇ ಅವನ್ನೂ ಎಲ್ಲರೆದುರಿಗೂ ಬೈಲಾಗೇನೆ ಅವನ್ನ ಕೊಲ್ಬೇಕು, ನಮ್ಮ ಇಷ್ಟ. ನೋಡಿ ಅವ್ರಿಗೆ ಎಷ್ಟು ಎತ್ತು ಒತ್ತು ಸಾಕಿ ಸಲುವಿ ಅವ್ರು ಎಷ್ಟು ಆಕಾಂಕ್ಷೆಗಳ ಇಟ್ಕೊಂಡಿದ್ರು, ಅಷ್ಟನ್ನು ನಿರಾಸೆ ಆಗೋಯ್ತು ಅವ್ರ ಬಾಳಲ್ಲಿ. ದಯವಿಟ್ಟು ರಾಜಕಾರಣಿಗಳು, ರಾಜ್ಯ ಸರ್ಕಾರದವರು, ಕೇಂದ್ರ ಸರ್ಕಾರದವರು, ಡಿ ಸಿ ಎಲ್ಲರನ್ನು ನೋಡಿ ನೀವು. ಆಮೇಲೆ ಭಾಗ್ಯ ನಾಗಲಕ್ಷ್ಮಿ ಅವರೇ ನೋಡಿ, ಎಲ್ಲಾ ಕಡೆನೂ ಫಂಕ್ಷನ್ಗಳಿಗೆ ಹೋಗ್ತೀರಾ, ಅವ್ರಿಗೆಲ್ಲ ಇದ್ ಮಾಡ್ತೀರಾ.
ವರ್ಷಿತಾ ಅವರ ತಾಯಿ ಸ್ನೇಹಿತರೆ.
ಒಂದು ಹೆಣ್ಮಗಳು ಜೀವ ಈ ತರ ಆಯ್ತು ಅನ್ನೋದು ನಿಮ್ಗೆ ಅರ್ಥ ಆಗಲ್ವಾ? ನೀವು ದಯವಿಟ್ಟು ಇದನ್ನ ಕೆಲಸ ನೋಡಿ, ನೀವು ಅವರ ತಂದೆ ತಾಯಿಗೆ ಆತ್ಮಕ್ಕೆ ಶಾಂತಿ ದೊರಕಿಸ್ಬೇಕು. ಅವನನ್ನು ಹಂಗೇನೆ ಗಲ್ಲು ಶಿಕ್ಷೆ ಹಾಕ್ಬಿಟ್ಟು ಎಲ್ಲರ ಎದುರಿಗೂ ಅವನ್ನ ನೇಣಾಕಿ ಸಾಯಿಸಿದ್ರೆ ಅವರ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ನಾಗಲಕ್ಷ್ಮಿ ಅವರೇ, ಎಲ್ಲಾ ಫಂಕ್ಷನ್ಗಳಿಗೂ ಹೋಗಿ ನೀವು ಆ ತರ ಈ ತರ ಮಾಡೋದಲ್ಲ, ಈ ತರ ಹೆಣ್ಣು ಮಕ್ಕಳ ದೌರ್ಜನ್ಯವನ್ನ ನೀವು ನಿಲ್ಲಿಸ್ಬೇಕು.
ಅಮ್ಮ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಹುಷಾರು.
ಈಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮತ್ತೆ ಶಾಂತಿಯುತವಾಗಿ ಎರಡು ಎರಡು ಲೈನ್ ಮಾಡಿಕೊಂಡು ಮುಂದೆ ಸಾಗಬೇಕು. ಭ್ರಷ್ಟರು, ಭ್ರಷ್ಟರು, ನಾಡ ಪ್ರೇಮಿಗಳು, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ದೌರ್ಜನ್ಯ ಮುಕ್ತ ಕರ್ನಾಟಕ, ಅತ್ಯಾಚಾರ ಮುಕ್ತ ಕರ್ನಾಟಕ.
ನ್ಯಾಯ ಕೊಡಿ, ವರ್ಷಿತಾಯಿ ನ್ಯಾಯ ಕೊಡಿ, ವರ್ಷಿತಾಯಿ ನ್ಯಾಯ ಕೊಡಿ.
ಆಗಲೇಬೇಕು, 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 ಆಗಲೇಬೇಕು.
ನ್ಯಾಯ ಬೇಕು. ನ್ಯಾಯ ಕೊಡಿ, ನ್ಯಾಯ ಕೊಡಿ. ಅತ್ಯಾಚಾರ ನಿಲ್ಲಿಸಿ, ಅತ್ಯಾಚಾರ ನಿಲ್ಲಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ, ಹೆಣ್ಣು ಮಕ್ಕಳನ್ನು ರಕ್ಷಿಸಿ. ವರ್ಷಿತಾಗೆ ನ್ಯಾಯ ಕೊಡಿ, ವರ್ಷಿತಾಗೆ ನ್ಯಾಯ ಕೊಡಿ, ವರ್ಷಿತಾಗೆ ನ್ಯಾಯ ಕೊಡಿ. ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, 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 ಧಿಕ್ಕಾರ.
ಬಾಲರಾಜಣ್ಣ, ಎರಡೆರಡು ಲೈನ್ ಮಾಡ್ತೀರಿ. ರೌಂಡ್ ಹೋಗ್ಬೇಕಾ?
ನ್ಯಾಯ ಕೊಡಿ, ನ್ಯಾಯ ಕೊಡಿ.
ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಈಗ ಮಾನವ ಸರಪಳಿಯನ್ನ ಮಾಡಬೇಕು ನಮ್ಮ ಸೈನಿಕರು. ಇಲ್ಲಿ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ರಘು ಗಾಣಿಗರ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮತ್ತೆ ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಮಾನವ ಸರಪಳಿಯನ್ನ ತಯಾರಿಸಬೇಕು. ಈಗ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ರಘು ಗಾಣಿಗರ ಸರ್ ಅವರು ಮಾತನಾಡಲಿದ್ದಾರೆ.
ಬನ್ನಿ ಬನ್ನಿ ಬನ್ನಿ. ಸ್ವಲ್ಪ ಸ್ವಲ್ಪ ಮುಂದೆ ಬನ್ನಿ, ರೋಡ್ ಹತ್ರ. ಏ ಮಮತಾ, ಮಮತಾ ಬಾ ಮಮತಾ. ನೋಡ ತಡಿಮ ಬೇಗ.
ನಮಸ್ಕಾರ ಅಣ್ಣ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS Party-ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ(Official), ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಎಲ್ಲ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಸೈನಿಕರೇ, ಪದಾಧಿಕಾರಿಗಳೇ ಹಾಗೂ ಈ ಒಂದು ಮಹಿಳೆಯರ ಮೇಲೆ ನಿರಂತರವಾಗಿ ನಡೀತಾ ಇರುವಂತಹ ದೌರ್ಜನ್ಯವನ್ನ ಖಂಡಿಸಿ ರಾಜ್ಯದಲ್ಲಿ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಗಾಗಿ ಸರ್ಕಾರ ಅನುಸರಿಸಬೇಕಾದಂತಹ ಕ್ರಮಗಳಿಗಾಗಿ ಆಗ್ರಹಿಸಿ ನಡೀತಾ ಇರುವಂತಹ ಈ ಒಂದು ಪಾದಯಾತ್ರೆ ಪ್ರತಿಭಟನೆಗೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿರುವಂತಹ KRS Party-ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ(Official) ಎಲ್ಲ ವೀರ ಸೈನಿಕರೇ ಹಾಗೂ ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ಏನು ದಾರುಣವಾಗಿ ಹತ್ಯೆಗೀಡಾದಂತಹ ವರ್ಷಿತಾ ಅವರ ಎಲ್ಲ ಕುಟುಂಬಸ್ಥರೇ, ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದಲ್ಲಿ ನಿರಂತರವಾಗಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದ್ದಾವೆ, ಅತ್ಯಾಚಾರ ನಡೀತಾ ಇದ್ದಾವೆ. ಅವುಗಳನ್ನ ನಿಲ್ಲಿಸಬೇಕು. ಒಂದು ಒಳ್ಳೆಯ ಸಮಾಜವನ್ನ ಮಹಿಳೆಯರು ಘನತೆ ಮತ್ತು ಗೌರವದಿಂದ ಬದುಕಲು ಬೇಕಾದಂತಹ ವಾತಾವರಣ ಇರುವಂತಹ ಸಮಾಜವನ್ನ ನಿರ್ಮಿಸಬೇಕು ಅಂತ ಅಂದ್ರೆ, ಹಾಗೆ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂತಹ, ಅತ್ಯಾಚಾರ ಮಾಡುವಂತಹ ಕೆಲಸಗಳಿಗೆ ಕೈ ಹಾಕುವಂತಹ ಕಾಮುಕರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಕೊಡೋದ್ರ ಮುಖಾಂತರ ಯಾವೊಬ್ಬ ಕಾಮುಕನು ಕೂಡ ಆ ರೀತಿಯಾಗಿ ಯೋಚನೆ ಮಾಡದ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ನಿರ್ಮಿಸಬೇಕು ಅಂತ ಅಂದ್ರೆ ಏನೆಲ್ಲ ಮಾಡಬೇಕು ಅನ್ನುವಂತಹ ವಿಚಾರವನ್ನ ಪದೇ ಪದೇ ಆಗ್ರಹಿಸುವ ಹೋರಾಟವನ್ನ KRS Party-ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ(Official) ಇವತ್ತು ರಾಜ್ಯಾದ್ಯಂತ ಮಾಡ್ತಾ ಇದೆ. ಬಹಳ ದುರಂತದ ವಿಚಾರ, ನೋವಿನ ವಿಚಾರ ಏನು ಅಂತ ಅಂದ್ರೆ, ಇವತ್ತು ನಾವು ನಂಬಿಕೊಂಡಿರುವಂತಹ, ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಸರ್ಕಾರಗಳು, ಜನಪ್ರತಿನಿಧಿಗಳು, ರಾಜಕೀಯ ಪಕ್ಷಗಳು, ಅವುಗಳ ಮುಖಂಡರುಗಳು, ಮಠಗಳು, ಅವರು ಇವರು ಧರ್ಮಾಧಿಕಾರಿಗಳು ಎಲ್ಲರೂ ಇವತ್ತು ಇಂತಹ ನೀಚ ಕೃತ್ಯಗಳಲ್ಲೇ ತೊಡಗಿರುವಂತಹದ್ದು ಬಹಳ ನಾವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂತಹ ವಿಚಾರವಾಗಿದೆ. ಇವತ್ತು ಯಾವುದೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಯ್ತು, ಹೆಣ್ಣು ಮಕ್ಕಳ ಮೇಲೆ ಕೊಲೆ ಆಯ್ತು ಅಂತ ಅಂದ್ರೆ ಏನು ಬಿಜೆಪಿ ಪಕ್ಷದವರು ಅಂತ ಬರ್ತಾರೆ, ಓಡಿ ಓಡಿ ಬರ್ತಾರೆ. ಏ ಕೊಲೆ ಆಯ್ತು, ಅತ್ಯಾಚಾರ ಆಯ್ತು, ಮರ್ಡರ್ ಆಯ್ತು, ಇಲ್ಲಿ ಇದೊಂದು ಘೋರ ಅನ್ಯಾಯ, ಘೋರ ದುರಂತ ಆಗ್ಬಿಟ್ಟಿದೆ ಇಲ್ಲಿ ಅಂತ ಹೇಳಿ ಬಿಜೆಪಿಯವರು ದಂಡು ದಳ ಕಟ್ಕೊಂಡು ಬರ್ತಾರೆ. ಯಾವಾಗ ಅತ್ಯಾಚಾರ ಮಾಡಿದವರು ಸಾಬರಾಗಿದ್ರೆ ಮಾತ್ರ,
ಅತ್ಯಾಚಾರ ಮಾಡಿದವರು ಮುಸ್ಲಿಂ ಆಗಿದ್ರೆ ಮಾತ್ರ ಬಿಜೆಪಿ ಇವತ್ತು ಅತ್ಯಾಚಾರ ಮತ್ತೆ ದೌರ್ಜನ್ಯದ ವಿರುದ್ಧ ಪ್ರಶ್ನೆ ಮಾಡುತ್ತೆ, ಮಾತಾಡುತ್ತೆ. ಹಿಂದೂಗಳು ಹಿಂದೂಗಳನ್ನೇ ಅತ್ಯಾಚಾರ ಮಾಡ್ತಾ ಇದ್ರೆ, ಹಿಂದೂಗಳು ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ, ಹಿಂದೂಗಳು ಹಿಂದೂಗಳ ಮಹಿಳೆಯರ ಮೇಲೆ ಕಿರುಕುಳವನ್ನ ಕೊಡ್ತಾ ಇದ್ರೆ ಪಾಪ ಬಿಜೆಪಿ ಅವರಿಗೆ ಅದು ಅತ್ಯಾಚಾರ ಅನ್ಸಲ್ಲ, ಅದು ದೌರ್ಜನ್ಯ ಅನ್ಸಲ್ಲ, ಅದು ಕಿರುಕುಳ ಅಂತ ಅನ್ಸಲ್ಲ, ಅದು ಅಧರ್ಮದ ಕೆಲಸ ಅಂತ ಹೇಳಿ ಧರ್ಮ ರಕ್ಷಕ ಬಿಜೆಪಿ ಅವ್ರಿಗೆ ಅನ್ಸೋದೇ ಇಲ್ಲ. ಯಾಕೆ ಹಿಂಗೆ? ನಾವೆಲ್ಲ ಕೇಳ್ಬೇಕಲ್ಲ ಅವ್ರನ್ನ, ನೀವು ಯಾಕೆ ಹಿಂಗೆ ಬಿಜೆಪಿ ಅವರು ಅಂತ. ಇನ್ನು ಇನ್ನೊಂದು ಪಕ್ಷ ಇದೆ, ಇನ್ನೊಂದು ಬಿಜೆಪಿಯ ಮಿತ್ರ ಪಕ್ಷ ಇವತ್ತು ಇದೆ. ಏನು ಇತ್ತೀಚೆಗೆ ಪುಣ್ಯಾತ್ಮ ಎಷ್ಟೋ ನೂರಾರು ಜನರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗಿ ಅತ್ಯಾಚಾರ ಮಾಡಿ ಅವರ ಮನೆಯಲ್ಲಿ ಕೂಲಿ ಕೆಲಸ ಮಾಡುವಂತ ವೃದ್ಧ ಹೆಣ್ಣು ಮಗಳನ್ನು ಬಿಡದೆ ಅತ್ಯಾಚಾರ ಮಾಡಿ ಜೈಲಿಗೆ ಹೋಗಿ ಈಗ ಜೀವಾವಧಿ ಶಿಕ್ಷೆಗೆ ತುತ್ತಾಗಿರುವಂತಹ ಸಂಸದ, ಒಬ್ಬ ಸಂಸದನಾಗಿ ಅಂತ ನೀಚ ಕೃತ್ಯವನ್ನ ಎಸಗಿ ಇವತ್ತು ಜೈಲಿಗೆ ಹೋಗಿರುವಂತಹ ಏನು ರೇವಣ್ಣನ ಸುಪುತ್ರ ಅಪ್ಪ ಮಗ ಇಬ್ರು ದೌರ್ಜನ್ಯ ಮಾಡಿದ್ರಂತೆ. ಒಂದೇ ಹೆಣ್ಣು ಮಗಳ ಮೇಲೆ ಅಪ್ಪ ಮಗ ಇಬ್ರು ದೌರ್ಜನ್ಯ ಮಾಡಿ ಅಪ್ಪನಿಗೆ ಸಾಕ್ಷ್ಯಗಳು ಸಿಕ್ಕಿಲ್ಲ ಅಂತ ಹೇಳಿ ಅಪ್ಪ ಆಚೆಗಡೆ ಇದ್ದಾನೆ, ಮಗ ತಾನು ಮಾಡಿದ ಕುಕೃತ್ಯವನ್ನ ತಾನೇ ಮೊಬೈಲ್ ನಲ್ಲಿ ರೆಕಾರ್ಡ್ ಮಾಡಿಕೊಂಡು ಸಾಕ್ಷ್ಯವನ್ನ ಇಟ್ಕೊಂಡಿದ್ದ ಕಾರಣಕ್ಕಾಗಿ ಇವತ್ತು ಮಗ ಜೈಲಲ್ಲಿದ್ದಾನೆ. ಇಂತಹ ರಾಜಕೀಯ ಪಕ್ಷಗಳು. ಇನ್ನು ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸ್ತಾ ಇದೆ. ಕಾಂಗ್ರೆಸ್ ಪಕ್ಷ ಧರ್ಮಸ್ಥಳದಲ್ಲಿ ನಡೆದಂತಹ ಏನು ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಯಾವ ರೀತಿಯಾಗಿ ನಡ್ಕೊಂತ ಇರೋದನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಒಂದು ಸಮಾಜದಲ್ಲಿ ಯಾವ್ದಾದ್ರು ಹೆಣ್ಣು ಮಗಳಿಗೆ ಅನ್ಯಾಯ ಆದ್ರೆ, ದೌರ್ಜನ್ಯ ಆದ್ರೆ, ಕಿರುಕುಳ ಆದ್ರೆ ಅದಕ್ಕೆ ಹೋರಾಟ ಮಾಡುವಂತ ಅಗತ್ಯ ಬರಬಾರ್ದು. ಯಾರೊಬ್ಬರು ಬೀದಿಗಿಳಿದು ಹೋರಾಟವನ್ನ ಮಾಡುವಂತ ಅಗತ್ಯವೇ ಬರಬಾರ್ದು. ಸರ್ಕಾರ ಇವತ್ತು ಜನರಿಗೆ ವಿಶ್ವಾಸ ಬರುವಂತ ರೀತಿಯಲ್ಲಿ ತನ್ನ ಕೆಲಸವನ್ನ, ತನ್ನ ಜವಾಬ್ದಾರಿಯನ್ನ ಇವತ್ತು ಘನ ಸರ್ಕಾರ ನಿರ್ವಹಿಸಬೇಕು. ಆದ್ರೆ ಇವತ್ತಿನ ಸರ್ಕಾರ ಏನ್ ಮಾಡ್ತಾ ಇದೆ? ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ನಡ್ಕೊಂಡಿದೆ ನೋಡ್ತಾ ಇದೀವಿ ನಾವು. ಧರ್ಮಸ್ಥಳದ ಪ್ರಕರಣದಲ್ಲಿ ಏನಾಯ್ತು ಅಂತ. ಒಂದು ಎಸ್ ಐ ಟಿ ರಚನೆ ಮಾಡೋದಕ್ಕೆ ರಾಜ್ಯಾದ್ಯಂತ ಎಷ್ಟೆಲ್ಲ ಹೋರಾಟಗಳು ನಡೆದು ಜನ ಹೋರಾಟ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಇವತ್ತು ಧರ್ಮಸ್ಥಳದಲ್ಲಿ ಎಸ್ ಐ ಟಿ ರಚನೆ ಆಯ್ತು. ಯಾವ ವ್ಯವಸ್ಥೆಯಲ್ಲಿ ಯಾವ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇದ್ದೀವಿ ಅನ್ನೋದನ್ನ ಜನರು ಅರ್ಥ ಮಾಡ್ಕೋಬೇಕು.
ಇನ್ನೊಂದು ಬಹಳ ಹೇಳಿದಾಗೆ ಬಹಳ ಗಂಭೀರವಾದ ವಿಚಾರ ಏನು ಅಂತ ಅಂದ್ರೆ, ಇವತ್ತು ಬಹುತೇಕ ಪಕ್ಷಗಳಲ್ಲಿ ಇರ್ತಕ್ಕಂತ ಮುಖಂಡರುಗಳೇ ಕಾಮುಕರು. ನಾನಾಗ್ಲೇ ಹೇಳುತ್ತಲ್ಲ, ಬಿಜೆಪಿ ಪಕ್ಷದ ವರಿಷ್ಠರ ಮೇಲೆ, ಬಿಜೆಪಿ ಪಕ್ಷದ ವರಿಷ್ಠ ಯಡಿಯೂರಪ್ಪನವರ ಮೇಲೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಬಿಜೆಪಿ ಪಕ್ಷದ ವರಿಷ್ಠ ಯಡಿಯೂರಪ್ಪ ಇವತ್ತು ಬೇಲ್ ಮೇಲೆ ಆಚೆಗಡೆ ಇರುವಂತದ್ದು ಪೋಕ್ಸೋ ಕಾಯ್ದೆಯ ಕೇಸಲ್ಲಿ. ಎಂತವರನ್ನ ನಾವು ನಾಯಕರನ್ನಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ? ಎಂತೆಂತವ್ರನ್ನ ಒಂದು ಪಕ್ಷದವರು ಒಬ್ಬ ಅತ್ಯಾಚಾರ ಮಾಡಿ ಜೈಲಲ್ಲಿ ಜೀವಾವಧಿ ಶಿಕ್ಷೆ ಅನುಭವಿಸ್ತಾ ಇದ್ದಾನೆ. ಇನ್ನೊಂದು ಪಕ್ಷದ ವರಿಷ್ಠರ ಮೇಲೆ ಪೋಕ್ಸೋ ಕಾಯ್ದೆಯ ಕೇಸು ದಾಖಲಾಗಿ ಅವನು ಇನ್ನು ಅದೇ ಪಕ್ಷದಲ್ಲಿ ಉಚ್ಚಾಟಿತನಾಗದೆ ಅದೇ ಪಕ್ಷದಲ್ಲಿ ಮುಂದುವರಿತಾ ಇದ್ದಾನೆ. ಇನ್ನೊಂದು ಪಕ್ಷದಲ್ಲಿ ಒಂದು ವಿಚಾರ ಏನು, ಏನು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಟಾಪ್ ಟೂ ಪೊಸಿಷನ್ ಅಲ್ಲಿ ಇರುವಂತಹ ಒಬ್ಬ ವ್ಯಕ್ತಿ, ಒಬ್ಬ ಪ್ರಭಾವಿ ಇವತ್ತು ತನ್ನ ಸ್ವಪಕ್ಷೀಯರನ್ನೇ ಸ್ವಪಕ್ಷೀಯರನ್ನೇ ಅಣಿಯೋದಕ್ಕೆ ಹನಿ ಟ್ರಾಪ್ ಕೆಲಸ ಮಾಡಿಸ್ತಾ ಇದ್ದಾನಂತೆ. ಹನಿ ಟ್ರಾಪ್ ಕೆಲಸ ಮಾಡಿ ತನ್ನ ಸ್ವಪಕ್ಷೀಯರನ್ನೇ ಮಟ್ಟ ಹಾಕೋದಕ್ಕೆ ಹೆಣ್ಣು ಮಕ್ಕಳನ್ನ ಬಿಟ್ಟು ಹೆಣ್ಣು ಮಕ್ಕಳನ್ನ ಕಳಿಸಿ ಆ ವಿಡಿಯೋ ರೆಕಾರ್ಡ್ ಅನ್ನ ಮಾಡಿಕೊಂಡು ತನ್ನ ಸ್ವಪಕ್ಷೀಯರಿಂದನೇ ರಾಜೀನಾಮೆ ಪಡೆಯುವಂತಹ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಟಾಪ್ ಟೂ ಪೊಸಿಷನ್ ಅಲ್ಲಿ ಇರುವಂತಹ ಒಬ್ಬ ಅಯೋಗ್ಯ ನೀಚ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಜನ ಯಾರನ್ನ ನಂಬಬೇಕು? ಜನ ಯಾರ ಬಳಿ ನ್ಯಾಯ ಪಡ್ಕೋಬೇಕು? ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹೆಣ್ಣು ಮಕ್ಕಳು ಇಂಥ ಪರಿಸ್ಥಿತಿಯಲ್ಲಿ ಹೇಗೆ ಬದುಕೋದಕ್ಕೆ ಸಾಧ್ಯ? ಚಿತ್ರದುರ್ಗ ಚಿತ್ರದುರ್ಗ ಇವತ್ತು ಪದೇ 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 ಇಂತಹ ಕುಖ್ಯಾತಿಗಳಿಗೆ, ಇಂತಹ ಪ್ರಕರಣಗಳಿಗೆ ಸಾಕ್ಷಿ ಆಗ್ತಾ ಇರುವಂತದ್ದು ಬಹಳ ನೋವಿನ ವಿಚಾರ. ಆಗ್ಲೇ ನಮ್ಮ ಮಾತಾಡಿದಂತವ್ರು ಹೇಳ್ತಾ ಇದ್ರು, ಚಿತ್ರದುರ್ಗ ಏನು ತನ್ನ ಶೌರ್ಯಕ್ಕೆ, ತನ್ನ ಧೈರ್ಯಕ್ಕೆ, ತನ್ನ ಪರಾಕ್ರಮಕ್ಕೆ ಒನಕೆ ಓಬವ್ವ ಇಡೀ ದೇಶಕ್ಕೆ, ಇಡೀ ವಿಶ್ವಾದ್ಯಂತ ಹೆಸರುವಾಸಿಯಾಗಿದ್ರು. ಅಂತ ತಾಯಿ ಹುಟ್ಟಿದ ನೆಲದಲ್ಲಿ ಇವತ್ತು ಈ ರೀತಿಯ ಕೆಲಸಗಳು ನಡೀತಾ ಇದ್ದಾವೆ. ಬಹುಶಃ ಚಿತ್ರದುರ್ಗದ ಜನರಿಗೆ ಇನ್ನ ಬುದ್ಧಿ ಬಂದಿಲ್ಲ, ಚಿತ್ರದುರ್ಗದ ಜನರಿಗೂ ಬುದ್ಧಿ ಬಂದಿಲ್ಲ, ರಾಜ್ಯದ ಜನರಿಗೂ ಬುದ್ಧಿ ಬಂದಿಲ್ಲ. ಎಂತೆಂತ ಜನರು ಇವತ್ತು ಎಂತೆಂತ ಮುಖವಾಡವನ್ನ ಹಾಕೊಂಡು ಇವತ್ತು ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯವನ್ನ ಮಾಡ್ತಾ ಇದ್ದಾರೆ. ಇಲ್ಲೇ ಮುರುಘಾ ಮಠ, ಮುರುಘಾ ಮಠದಲ್ಲಿ ಒಬ್ಬ ಕಾಮುಕ ಕಾಮಿ ಸ್ವಾಮೀಜಿ ಇದ್ದ. ಇಷ್ಟೊತ್ತು ನಾನು ರಾಜಕಾರಣಿಗಳ ಬಗ್ಗೆ ಹೇಳ್ತಾ ಇದ್ದೆ. ರಾಜಕಾರಣಿಗಳು ಎಂತೆಂತ ನೀಚರು, ಅಯೋಗ್ಯರು, ಲಫಂಗಗಳು, ಕಾಮುಕರು ಇವತ್ತು ಇದ್ದಾರೆ ಅಂತ. ಮಠಾಧೀಶರುಗಳು ಏನು ಕಮ್ಮಿ ಇಲ್ಲ.
ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಯಾರಿಗೆಲ್ಲ ಅಧಿಕಾರ ಇದೆ, ಯಾರಿಗೆಲ್ಲ ಇವತ್ತು ಪವರ್ ಇದೆ, ಅವರೆಲ್ಲರೂ ಇವತ್ತು ಇಂಥ ನೀಚ ಕೃತ್ಯಗಳನ್ನೇ, ನೀಚ ಕೆಲಸಗಳನ್ನೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿಯನ್ನು ನಾವು ನೋಡ್ತಾ ಇದ್ದೀವಿ, ದಿನನಿತ್ಯ ಗಮನಿಸ್ತಾ ಇದ್ದೀವಿ. ಇಲ್ಲೇ ಮುರುಘಾ ಮಠದ ಸ್ವಾಮೀಜಿ, ಇವತ್ತು ಸ್ವಾಮಿಗಳು ಮಠಗಳು ಅಂತ ಅಂದ್ರೆ ಸ್ವಾಮಿಗಳು ಮಠ ಏನೋ ಧರ್ಮಾಧಿಕಾರಿಗಳು, ಧರ್ಮಾಧಿಕಾರಿಗಳು, ಸ್ವಾಮಿಗಳು, ಮಠಾಧೀಶರು ಅಂತ ಅಂದ್ರೆ ಇವರು ಮೇಲಿಂದ ಇಳಿದು ಬಂದಿರುವಂತಹ ದೇವಮಾನವರು, ದೇವಮಾನವರು. ಹೆಣ್ಣು ಮಕ್ಕಳು ಹೋಗಿ ಅವ್ರ ಪದ ಪೂಜೆ ಮಾಡ್ತಾರೆ. ಹೆಣ್ಣು ಮಕ್ಕಳು ಅವ್ರ ಮನೆ ಕರ್ಸ್ಕೊಂಡು ಸ್ವಾಮೀಜಿಗಳಿಗೆ, ಮಠಾಧೀಶರಿಗೆ ಪೂಜೆ ಮಾಡ್ತಾರೆ. ಆದ್ರೆ ಈ ಕಳ್ಳ ಕಾಮುಕ ಮಠಾಧೀಶರು ಏನ್ ಮಾಡ್ತಾ ಇದ್ರು? ಹೆಣ್ಣು ಮಕ್ಕಳು ಅಬಲೆಯರು, ಹದಿನೈದು ವರ್ಷ, ಹದಿನಾರು ವರ್ಷ, ಹತ್ತು ವರ್ಷ ಇನ್ನ ವಯಸ್ಸಿಗೆ ಬಾರದ ಹೆಣ್ಣು ಮಕ್ಕಳನ್ನ ಇಲ್ಲೊಬ್ಬ ಕಾಮುಕ ಮಠಾಧೀಶ ತನ್ನ ವಸತಿ ಗೃಹಕ್ಕೆ ಕರ್ಕೊಳ್ಳೋದಿಕ್ಕೆ ಅದೇನೋ ಒಂದು ಬ್ರಿಡ್ಜ್ ಕಟ್ಟಿದ್ದಂತೆ, ಬ್ರಿಡ್ಜು ಸೇತುವೆಯನ್ನು ಕಟ್ಟಿಕೊಂಡು ನೇರವಾಗಿ ಹೆಣ್ಣು ಮಕ್ಕಳು ಹಾಸ್ಟೆಲ್ ಇಂದ ಹೆಣ್ಣು ಮಕ್ಕಳು ನೇರವಾಗಿ ಮಠಾಧೀಶನ ಕೋಣೆಗೆ ಬರುವಂತಹ ವ್ಯವಸ್ಥೆಯನ್ನ ಮಾಡಿಕೊಂಡು ಹೆಣ್ಣು ಮಕ್ಕಳ ಮೇಲೆ ನಿರಂತರವಾಗಿ ದೌರ್ಜನ್ಯವನ್ನ ಎಸಗಿ ಸಿಕ್ಕಿಬಿದ್ದ. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಮತ್ತೆ ಗಮನಿಸಬೇಕಾಗಿರುವಂತಹ ಇನ್ನೊಂದು ವಿಚಾರ ಇದೆ. ಏನಪ್ಪಾ ಅಂತ ಅಂದ್ರೆ, ನಾವು ಜನಗಳು ಎಷ್ಟು ಕೆಟ್ಟೋಗಿದೀವಿ, ಎಷ್ಟು ಹಾಳಾಗಿದೀವಿ, ಎಷ್ಟು ಮೌಲ್ಯಗಳನ್ನ ಕಳ್ಕೊಂಡಿದೀವಿ, ಎಷ್ಟು ಬೇಕಾರ್ಗಳಾಗಿದ್ದೀವಿ ಅಂತ ಅಂದ್ರೆ, ಆ ಮುರುಘಾ ಮಠದ ಕಾಮುಕ ಶಿವಶರಣ ಮೂರ್ತಿ ಅವತ್ತು ಸಿಕ್ಕಿ ಬಿದ್ದಾಗ ಜನ ಅವನ ಪರವಾಗಿ ಹೋರಾಟ ಮಾಡಿದ್ರು. ನಮ್ಮ ಸ್ವಾಮೀಜಿ ಅಂತ ಅಲ್ಕ ಕೆಲಸ ಮಾಡಲ್ಲ, ನಮ್ಮ ಸ್ವಾಮೀಜಿ ಅಂತ ಅಲ್ಕ ಅಲ್ಲ, ನಮ್ಮ ಸ್ವಾಮೀಜಿ ಅಂತ ಲೋಫರ್ ಅಲ್ಲ, ನಮ್ಮ ಸ್ವಾಮೀಜಿ ಅಂತ ಲಫಂಗ ಅಲ್ಲ ಅಂತ ಹೇಳಿ ಚಿತ್ರದುರ್ಗದ ಜನರು ಹೋರಾಟವನ್ನು ಮಾಡಿದ್ರು. ಕೊನೆಗೇನಾಯ್ತು? ಕೊನೆಗೇನಾಯ್ತು? ಪೊಲೀಸರು ಪೊಲೀಸರು ಅವ್ರನ್ನ ಬಂಧಿಸೋದಕ್ಕೆ ಧೈರ್ಯ ಮಾಡ್ಲಿಲ್ಲ. ಪೊಲೀಸರು ಕೋಲ್ಪಟ್ಟಿ ಹಿಡ್ಕೊಂಡು ಎಳ್ಕೊಂಡು ಬರುವಂತಹ ಧೈರ್ಯವನ್ನ ಏನು ಆ ಸಿಂಗಂಗಳು ಸಿಂಗಂ ಅಂತ ಹೇಳ್ಕೊಳ್ಳುವಂತಹ ಪೊಲೀಸರು ಮಾಡ್ಲಿಲ್ಲ. ಕೊನೆಗೆ ಆತ ಅಲ್ಕ ಕೆಲಸ ಮಾಡಿದಾನೆ, ಆ ಸ್ವಾಮೀಜಿ ನೀಚ ಕೆಲಸ ಮಾಡಿದಾನೆ ಅನ್ನೋದು ಹಲವಾರು ಸಂಘ ಸಂಸ್ಥೆಗಳು, ಜನರು ಸಾಕ್ಷ್ಯಗಳ ಸಮೇತ ಪೊಲೀಸರಿಗೆ ಸರಿಯಾದ ರೀತಿಯಲ್ಲಿ ಏನು ಘೇರಾವ್ ಹಾಕಿದ ಕಾರಣಕ್ಕಾಗಿ ಪೊಲೀಸರು.